ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಶಿವಪರಮಾತ್ಮರು ಹಾಗೂ ಪಾರ್ವತಿ ದೇವಿಯ ಪುತ್ರರಾದ ಸುಬ್ರಹ್ಮಣ್ಯ ಸ್ವಾಮಿ ನಮ್ಮ ಹಿಂದೂ ಧರ್ಮದ ಪ್ರಮುಖ ದೇವರುಗಳಲ್ಲಿ ಮುಂಚೂಣಿಯಲ್ಲಿ ಬರುತ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿಗೆ ಕಾರ್ತಿಕೇಯ, ಸ್ಕಂದ, ಕುಮಾರ, ಷಣ್ಮುಗ, ಕುಮಾರಸ್ವಾಮಿ ಎಂಬೆಲ್ಲ ಉಪನಾಮಗಳಿವೆ. ಅದರಲ್ಲಿಯೂ ತಮಿಳುನಾಡು ರಾಜ್ಯದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಮುರುಗನ್ ಎಂದೇ ಕರೆದು ಪೂಜಿಸಲಾಗುತ್ತದೆ. ಈ ಮುರುಗನ್ ದೇವರು ನಮ್ಮ ನೆರೆಯ ತಮಿಳುನಾಡು ರಾಜ್ಯದಲ್ಲಿ ಸಾಕಷ್ಟು ಹೆಸರುವಾಸಿಯಾಗಿರುವಂತಹ ದೇವರಾಗಿದ್ದು, ಬಹಳಷ್ಟು ಜನ ನಡೆದುಕೊಳ್ಳುವ ಪ್ರಭಾವಶಾಲಿ ದೇವರೆನಿಸಿಕೊಂಡಿದ್ದಾರೆ. ಸ್ಕಂದ ಪುರಾಣದ ಪ್ರಕಾರ ಮುರುಗನ್ ಅಥವಾ ಕಾರ್ತಿಕೇಯ ಸ್ವಾಮಿ ದೇವತೆಗಳ ಸೈನ್ಯದ ಸೇನಾಧಿಪತಿ, ಯುದ್ಧ ಹಾಗೂ ವಿಜಯದ ದೇವರು. ಅಸುರರ ದಮನಕ್ಕಾಗಿಯೇ ಇವರ ಅವತಾರವಾದದ್ದು. ಮುರುಗ ಜ್ಞಾನದ ದೇವತೆಯೂ ಸಹ ಹೌದು. ತಮ್ಮ ತಂದೆ ಶಿವಪರಮಾತ್ಮರಿಗೂ ಕೂಡ ಪ್ರಣವ ಮಂತ್ರದ ಅರ್ಥವನ್ನು ಮುರುಗ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯೇ ಉಪದೇಶಿಸಿದ್ದರು. ನವಿಲು ಸುಬ್ರಹ್ಮಣ್ಯ ಸ್ವಾಮಿಯ ವಾಹನ. ನವಿಲಿಗೆ ರೆಕ್ಕೆಗಳ ತುಂಬ ಕಣ್ಣುಗಳಿರುವುದರಿಂದ ನವಿಲು ಜ್ಞಾನದ ಸಂಕೇತ. ಹಾಗೆಯೇ ಸುಬ್ರಹ್ಮಣ್ಯ ಸ್ವಾಮಿಯು ತಮ್ಮ ಕೈಯಲ್ಲಿ ವೇಲಾಯುಧವನ್ನು ಹಿಡಿದಿರುತ್ತಾರೆ. ಇದು ದುಷ್ಟಶಕ್ತಿಗಳ ನಾಶವನ್ನು ಸೂಚಿಸುತ್ತದೆ. ಯಾವುದೇ ಜಾತಕವನ್ನು ನೋಡುವಾಗಲೂ ಮೊದಲು ಪರಿಶೀಲಿಸುವುದೇ ಕುಜದೋಷವನ್ನು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನವಗ್ರಹಗಳಲ್ಲಿ ಒಬ್ಬರಾದಂತಹ ಕುಜನಿಗೆ ಸುಬ್ರಹ್ಮಣ್ಯ ಸ್ವಾಮಿ ಅಧಿದೇವತೆ. ಹಾಗಾಗಿಯೇ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸಿದರೆ ಕುಜದೋಷಗಳು ನಿವಾರಣೆಯಾಗುತ್ತವೆ. ಇಂತಹ ಮುರುಗನ್ ಸ್ವಾಮಿಗೆ ನಮ್ಮ ನೆರೆಯ ತಮಿಳುನಾಡು ರಾಜ್ಯದಲ್ಲಿ ಆರು ವಿಶೇಷವಾದ ಕ್ಷೇತ್ರಗಳಿವೆ. ಈ ಕ್ಷೇತ್ರಗಳನ್ನು ಆರು ಪಡೈವೀಡು ಎಂದು ಕರೆಯಲಾಗುತ್ತದೆ. ಆರು ಪಡೈವೀಡು ಎಂದರೆ ಆರು ವಾಸಸ್ಥಾನ ಅಥವಾ ಆರು ಪವಿತ್ರ ದೇವಸ್ಥಾನಗಳು ಎಂಬರ್ಥ ಬರುತ್ತದೆ. ಇವುಗಳನ್ನು ಸ್ವಾಮಿಯ ಆರು ಯುದ್ಧ ಶಿಬಿರಗಳು ಎಂದೂ ಸಹ ಕರೆಯಲಾಗುತ್ತದೆ. ಈ ಆರು ವಿಶೇಷವಾದ ಕ್ಷೇತ್ರಗಳು ಮುರುಗನ್ ಸ್ವಾಮಿಯ ಜೀವನದ ಘಟನೆಗಳೊಂದಿಗೆ ತಳಕು ಹಾಕಿಕೊಂಡಿದ್ದು ವಿಶೇಷವಾದ ಮಹತ್ವವನ್ನು ಪಡೆದುಕೊಂಡಿವೆ. ಆತ್ಮೀಯರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ನೆರೆಯ ತಮಿಳುನಾಡು ರಾಜ್ಯದಲ್ಲಿರುವ ಮುರುಗನ್ ಅಥವಾ ಕುಮಾರಸ್ವಾಮಿ ದೇವರಿಗೆ ಸಮರ್ಪಿತವಾಗಿರುವ ಆರು ಪಡೈವೀಡು ಕ್ಷೇತ್ರಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ನಾವು ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಆರು ಪಡೈವೀಡು ಕ್ಷೇತ್ರಗಳು. Thiruparankundram ಮುರುಗನ್ ದೇವಸ್ಥಾನ. ತಮಿಳುನಾಡಿನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ಸಮರ್ಪಿತವಾಗಿರುವ ಆರು ಕ್ಷೇತ್ರಗಳಲ್ಲಿ ಮೊದಲನೆಯದೇ Thiruparankundram ಮುರುಗನ್ ದೇವಸ್ಥಾನ.
ಈ ದೇಗುಲವು ಮಧುರೈನಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿದೆ. Thiruparankundram ಮುರುಗನ್ ದೇವಸ್ಥಾನವು ಸುಮಾರು ಮುನ್ನೂರು ಅಡಿ ಎತ್ತರವಿರುವಂತಹ ಬೆಟ್ಟದ ಮೇಲೆ ನೆಲೆಸಿದೆ. ಈ ದೇಗುಲದಲ್ಲಿ ಮುರುಗನ್ ದೇವರು ತಮ್ಮ ಪತ್ನಿ ದೇವಯಾನಿಯೊಂದಿಗೆ ಕಲ್ಯಾಣ ಕೋಲಂ ಅಂದರೆ ಮದುವೆಯ ವೈಭವದಲ್ಲಿ ದರ್ಶನವನ್ನು ನೀಡುತ್ತಲಿದ್ದಾರೆ. ಏಕೆಂದರೆ ಇದೇ ಸ್ಥಳದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯು ಇಂದ್ರನ ಪುತ್ರಿಯಾದ ದೇವಯಾನಿಯನ್ನು ವಿವಾಹವಾಗಿದ್ದರಂತೆ. ಈ ದೈವಿಕ ವಿವಾಹವು ಸುಬ್ರಹ್ಮಣ್ಯ ಸ್ವಾಮಿಯು ಸೂರಪದ್ಮ ಎಂಬ ಅಸುರನನ್ನು ಕೊಂದ ನಂತರ ನಡೆಯಿತಂತೆ. ಸ್ವತಃ ಮುರುಗನ್ ಸ್ವಾಮಿಯು ಮದುವೆಯಾದ ಸ್ಥಳವಾದ್ದರಿಂದ ಈ ದೇಗುಲದಲ್ಲಿ ಸಾಕಷ್ಟು ಮದುವೆಗಳು ನಡೆಯುತ್ತವೆ. ಈ ಆಲಯದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸುವುದರಿಂದ ನಾವು ಬಯಸಿದಂತಹ ಜೀವನ ಸಂಗಾತಿಯನ್ನು ಸುಲಭವಾಗಿ ಪಡೆದುಕೊಳ್ಳಬಹುದಾಗಿದೆ ಮತ್ತು ವೈವಾಹಿಕ ಜೀವನವೂ ಸಹ ಸುಖಕರವಾಗಿರುತ್ತದೆ. ತಿರುಚೆಂದೂರು ಮುರುಗನ್ ದೇವಸ್ಥಾನ. ತಮಿಳುನಾಡಿನಲ್ಲಿ ಮುರುಗನ್ ದೇವರ ಆರು ಪವಿತ್ರ ವಾಸಸ್ಥಾನಗಳಲ್ಲಿ ಎರಡನೆಯದೇ ತಿರುಚೆಂದೂರು ಮುರುಗನ್ ದೇವಾಲಯ. ತಮಿಳುನಾಡಿನ ತೂತುಕುಡಿ ಜಿಲ್ಲೆಯ ತಿರುಚೆಂದೂರಿನಲ್ಲಿ ಈ ಆಲಯ ಸ್ಥಿತವಿದೆ. ಈ ಆಲಯದ ವಿಶೇಷತೆ ಎಂದರೆ ಈ ದೇಗುಲ ಬಂಗಾಳ ಕೊಲ್ಲಿಯ ತೀರದಲ್ಲಿ ಸ್ಥಿತವಿದೆ. ಸುಬ್ರಹ್ಮಣ್ಯ ಸ್ವಾಮಿಯ ಆರು ಪಡೆವೀಡುಗಳಲ್ಲಿ ಉಳಿದ ಐದು ಪವಿತ್ರ ಸ್ಥಳಗಳು ಬೆಟ್ಟಗಳ ಮೇಲೆ ನೆಲೆಗೊಂಡಿವೆ. ಆದರೆ ತಿರುಚೆಂದೂರಿನ ಮುರುಗನ್ ದೇಗುಲ ಮಾತ್ರ ಬೆಟ್ಟದ ಮೇಲಿಲ್ಲದೆ ಸಮುದ್ರದ ತೀರದಲ್ಲಿ ನೆಲೆಗೊಂಡಿದೆ. ಮತ್ತೊಂದು ವಿಶೇಷತೆ ಎಂದರೆ ಈ ದೇಗುಲದ ರಾಜಗೋಪುರವು ನೂರ ಮೂವತ್ತ್ಮೂರು ಅಡಿ ಎತ್ತರವಿದ್ದು ಪಶ್ಚಿಮ ದಿಕ್ಕಿನತ್ತ ಮುಖ ಮಾಡಿದೆ. ಸಾಮಾನ್ಯವಾಗಿ ದೇಗುಲಗಳ ರಾಜಗೋಪುರಗಳು ಪೂರ್ವಕ್ಕೆ ಮುಖ ಮಾಡಿರುತ್ತವೆ. ತಿರುಚೆಂದೂರಿನ ಮುರುಗನ್ ದೇಗುಲ ನಮ್ಮ ಭಾರತ ದೇಶದಲ್ಲಿರುವಂತಹ ಅತ್ಯಂತ ದೊಡ್ಡ ದೇಗುಲಗಳ ಸಂಕೀರ್ಣಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಅಷ್ಟು ಮಾತ್ರವಲ್ಲದೆ ತಮಿಳುನಾಡಿನ ಅತ್ಯಂತ ಶ್ರೀಮಂತ ದೇಗುಲಗಳಲ್ಲಿ ತಿರುಚೆಂದೂರಿನ ಮುರುಗನ್ ದೇಗುಲವೂ ಸಹ ಮುಂಚೂಣಿಯಲ್ಲಿ ಬರುತ್ತದೆ. ಮುರುಗನ್ ಸ್ವಾಮಿಯು ಸುರಪದ್ಮ ಎಂಬ ಅಸುರನನ್ನು ಇದೇ ದೇಗುಲವಿರುವ ಸ್ಥಳದಲ್ಲಿ ಸಂಹಾರ ಮಾಡಿದ್ದರು ಎನ್ನಲಾಗುತ್ತದೆ. ಎರಡು ಸಾವಿರದ ನಾಲ್ಕನೇ ಇಸವಿಯಲ್ಲಿ ತಮಿಳುನಾಡಿನ ಕರಾವಳಿಗೆ ಭೀಕರ ಸುನಾಮಿ ಅಪ್ಪಳಿಸಿ ಸಾವಿರಾರು ಜನರು ಮೃತಪಟ್ಟಿದ್ದರು. ಈ ದೇಗುಲಕ್ಕೆ ಮಾತ್ರ ಒಂದು ಚೂರು ಸಹ ಹಾನಿ ಉಂಟಾಗಿರಲಿಲ್ಲ.
ಈ ಅಚ್ಚರಿಯನ್ನು ಮುರುಗನ್ ಸ್ವಾಮಿ ನಡೆಸಿದ ಪವಾಡ ಎಂದೇ ಜನರು ನಂಬುತ್ತಾರೆ.
ರಾಕ್ಷಸನನ್ನು ಸುಬ್ರಹ್ಮಣ್ಯ ಸ್ವಾಮಿ ಸೋಲಿಸಿದ ಸ್ಥಳವಾದ್ದರಿಂದ ಈ ಆಲಯದಲ್ಲಿ ಪೂಜೆಯನ್ನು ಸಲ್ಲಿಸಿದರೆ ವ್ಯಕ್ತಿಯು ತನ್ನ ಶತ್ರುಗಳ ಮೇಲೆ ಜಯವನ್ನು ಸಾಧಿಸಲು ಸಾಧ್ಯವಾಗುತ್ತದೆ ಎಂಬ ನಂಬಿಕೆ ಇದೆ. ಪಳನಿಯ ಮುರುಗನ್ ದೇವಸ್ಥಾನ. ಪಳನಿ ಮುರುಗನ್ ದೇವಸ್ಥಾನವು ತಮಿಳುನಾಡಿನ ದಿಂಡಿಗಲ್ ಜಿಲ್ಲೆಯ ಪಳನಿ ನಗರದ ಬೆಟ್ಟವೊಂದರ ತಪ್ಪಲಿನಲ್ಲಿದೆ. ತಮಿಳುನಾಡಿನಲ್ಲಿರುವ ಮುರುಗನ್ ಸ್ವಾಮಿಯ ಆರು ಕ್ಷೇತ್ರಗಳಲ್ಲಿ ಪಳನಿ ಮೂರನೆಯದ್ದಾಗಿದೆ. ಈ ಆಲಯದಲ್ಲಿ ಮುರುಗನ್ ಸ್ವಾಮಿ ನೆಲೆಸಿರುವ ಕುರಿತಾಗಿ ಪೌರಾಣಿಕ ಕಥೆಯೊಂದಿದೆ.
ಒಮ್ಮೆ ನಾರದರು ಕೈಲಾಸಕ್ಕೆ ತೆರಳಿದಾಗ ತಮ್ಮ ಬಳಿ ಇದ್ದ ಜ್ಞಾನಫಲ ಎಂಬ ಹಣ್ಣನ್ನು ಶಿವದೇವರಿಗೆ ನೀಡುತ್ತಾರೆ. ಶಿವಪರಮಾತ್ಮರು ತಮ್ಮ ಇಬ್ಬರು ಮಕ್ಕಳಾದ ಗಣೇಶ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಕರೆದು, ಯಾರು ಮೊದಲು ಇಡೀ ವಿಶ್ವವನ್ನು ಮೂರು ಬಾರಿ ಪ್ರದಕ್ಷಿಣೆ ಹಾಕಿ ಬರುತ್ತಾರೋ ಅವರಿಗೆ ಈ ಫಲ ಪ್ರಾಪ್ತವಾಗುತ್ತದೆ ಎಂದು ತಿಳಿಸುತ್ತಾರೆ. ಇದನ್ನು ಕೇಳಿದ ಸುಬ್ರಹ್ಮಣ್ಯ ಸ್ವಾಮಿಯು ಕೂಡಲೇ ತಮ್ಮ ವಾಹನ ನವಿಲನ್ನೇರಿ ವಿಶ್ವವನ್ನು ಪ್ರದಕ್ಷಿಣೆ ಹಾಕಲು ಹೊರಡುತ್ತಾರೆ. ಆದರೆ ತಂದೆ ತಾಯಿಯೇ ತಮ್ಮ ವಿಶ್ವವೆಂದು ತಿಳಿದ ಗಣೇಶ ದೇವರು ತಂದೆ ತಾಯಿಯರಾದ ಶಿವಪಾರ್ವತಿಯರಿಗೆ ಮೂರು ಬಾರಿ ಪ್ರದಕ್ಷಿಣೆಯನ್ನು ಹಾಕುತ್ತಾರೆ. ಇದರಿಂದ ಸಂಪ್ರೀತರಾದ ಶಿವಪರಮಾತ್ಮರು ಆ ಫಲವನ್ನು ಗಣೇಶರಿಗೆ ನೀಡುತ್ತಾರೆ. ಈ ಘಟನಾವಳಿಯಿಂದ ಸುಬ್ರಹ್ಮಣ್ಯ ಸ್ವಾಮಿ ಕೋಪಗೊಳ್ಳುತ್ತಾರೆ. ತಾವು ಲೌಕಿಕವಾಗಿ ತಿಳಿಯದಿರುವಂತಹ ವಿಷಯಗಳು ಸಾಕಷ್ಟಿವೆ ಎಂದು ಯೋಚಿಸಿ ಕೈಲಾಸವನ್ನು ತೊರೆದು ಪಳನಿಯ ಶಿವಗಿರಿ ಎಂಬ ಬೆಟ್ಟದ ಮೇಲೆ ಒಬ್ಬ ಸನ್ಯಾಸಿಯ ರೂಪದಲ್ಲಿ ನೆಲೆ ನಿಲ್ಲುತ್ತಾರೆ. ಪಳನಿಯಲ್ಲಿರುವ ಮುರುಗನ್ ಸ್ವಾಮಿಯನ್ನು ದಂಡಾಯುಧ ಪಾಣಿ ಮುರುಗನ್ ಎಂದು ಸಹ ಕರೆಯಲಾಗುತ್ತದೆ. ಏಕೆಂದರೆ ಇಲ್ಲಿ ಭಗವಂತರು ತಮ್ಮ ಕೈಯಲ್ಲಿ ದಂಡವನ್ನು ಹಿಡಿದಿದ್ದಾರೆ. ಪಳನಿಯಲ್ಲಿರುವ ಮುರುಗನ್ ಸ್ವಾಮಿಯ ವಿಗ್ರಹವನ್ನು ಹಿಂದೂ ಧರ್ಮದ ಮಹಾನ್ ಸಿದ್ಧರಲ್ಲಿ ಒಬ್ಬರಾಗಿರುವ ಋಷಿ ಬೋಗಾರವರು ಒಂಬತ್ತು ಬಗೆಯ ವಿಷಗಳನ್ನು ಬೆರೆಸಿ ತಯಾರು ಮಾಡಿದ್ದಾರೆ. ನಿರ್ದಿಷ್ಟ ಅನುಪಾತದಲ್ಲಿ ಒಂಬತ್ತು ಪಾಷಾಣಗಳನ್ನು ಬೆರೆಸಿ ತಯಾರಿಸಿದ್ದರಿಂದ ಈ ವಿಗ್ರಹದಲ್ಲಿ ಔಷಧೀಯ ಗುಣಗಳು ಅಡಕವಾಗಿವೆ. ಹಾಗಾಗಿಯೇ ಈ ವಿಗ್ರಹದಲ್ಲಿ ಯಾವುದೇ ರೋಗವನ್ನು ಸಹ ಗುಣಪಡಿಸುವಂತಹ ಸಿದ್ಧೌಷಧವಿದೆ ಎಂದು ಹೇಳಲಾಗುತ್ತದೆ.
ಉತ್ತಮವಾದ ಆರೋಗ್ಯವನ್ನು ಪಡೆಯ ಬಯಸುವವರು ಪಳನಿಯ ಮುರುಗನ್ ಸ್ವಾಮಿಯನ್ನು ಪ್ರಾರ್ಥಿಸಬೇಕು.
ತಿರುತ್ತಣಿ ಮುರುಗನ್ ಸ್ವಾಮಿ ದೇವಸ್ಥಾನ. ತಮಿಳುನಾಡಿನ ತಿರುತ್ತಣಿ ಪಟ್ಟಣದಲ್ಲಿ ಬೆಟ್ಟವೊಂದರ ಮೇಲೆ ಮುರುಗನ್ ಸ್ವಾಮಿಯ ದೇಗುಲ ಸ್ಥಿತವಿದೆ. ಈ ಬೆಟ್ಟ ಮುನ್ನೂರ ಅರವತ್ತೈದು ಮೆಟ್ಟಿಲುಗಳನ್ನು ಹೊಂದಿದೆ. ಈ ಬೆಟ್ಟದ ಮೆಟ್ಟಿಲುಗಳು ವರ್ಷದ ಮುನ್ನೂರ ಅರವತ್ತೈದು ದಿನಗಳನ್ನು ಸಂಕೇತಿಸುತ್ತವೆ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಸುಬ್ರಹ್ಮಣ್ಯ ಸ್ವಾಮಿಯು ತಿರುಚೆಂದೂರಿನಲ್ಲಿ ರಾಕ್ಷಸ ರಾಜ ಸೂರಪದ್ಮನನ್ನು ಕೊಂದ ನಂತರ ತಿರುತ್ತಣಿಯ ಈ ಬೆಟ್ಟದಲ್ಲಿ ವಿಶ್ರಾಂತಿಯನ್ನು ಪಡೆದಿದ್ದರಂತೆ. ರಾಕ್ಷಸನನ್ನು ಕೊಂದ ನಂತರ ಮುರುಗನ್ ಸ್ವಾಮಿಯು ಅತೀವ ಕೋಪದಿಂದಿದ್ದರಂತೆ. ಈ ಬೆಟ್ಟದ ಮೇಲೆ ವಿಶ್ರಮಿಸಿದ ನಂತರವೇ ಮುರುಗನ್ ಸ್ವಾಮಿಯು ಶಾಂತಗೊಂಡರು ಎಂದು ಹೇಳಲಾಗುತ್ತದೆ. ಹಾಗಾಗಿಯೇ ಈ ಕ್ಷೇತ್ರದಲ್ಲಿ ನಾವು ಮುರುಗನ್ ಸ್ವಾಮಿಯ ದರ್ಶನವನ್ನು ಪಡೆದರೆ ಅವರು ನಮಗೆ ಮಾನಸಿಕ ಶಾಂತಿಯನ್ನು ಕರುಣಿಸುತ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿಯು ವಲ್ಲಿಯೊಂದಿಗೆ ಮದುವೆಯಾದದ್ದು ಸಹ ಇದೇ ತಿರುತ್ತಣಿಯ ಬೆಟ್ಟದ ಮೇಲೆ. ಸ್ವಾಮಿಮಲೈ ಮುರುಗನ್ ಸ್ವಾಮಿ ದೇವಸ್ಥಾನ. ಸ್ವಾಮಿಮಲೈ ಮುರುಗನ್ ಸ್ವಾಮಿ ದೇವಸ್ಥಾನವು ತಮಿಳುನಾಡಿನ ಕುಂಭಕೋಣಂನಿಂದ ಕೇವಲ ಏಳು ಕಿಲೋಮೀಟರ್ ದೂರದಲ್ಲಿರುವ ಕಾವೇರಿ ನದಿಯ ತೀರದಲ್ಲಿರುವಂತಹ ಸ್ವಾಮಿಮಲೈ ಎಂಬ ಬೆಟ್ಟದ ಮೇಲೆ ನೆಲೆಸಿದೆ. ಇಲ್ಲಿ ಮುರುಗನ್ ಸ್ವಾಮಿಯನ್ನು ಸ್ವಾಮಿನಾಥ ಸ್ವಾಮಿ ಎಂದು ಕರೆದು ಪೂಜಿಸಲಾಗುತ್ತದೆ. ತ್ರಿಮೂರ್ತಿಗಳಲ್ಲಿ ಒಬ್ಬರಾಗಿರುವ ಶಿವಪರಮಾತ್ಮರಿಗೆ ಸುಬ್ರಹ್ಮಣ್ಯ ಸ್ವಾಮಿಯೇ ಗುರುಗಳು. ಈ ಸೃಷ್ಟಿಗೆ ಮೂಲ ಕಾರಣವಾದ ಪ್ರಣವ ಮಂತ್ರದ ಅರ್ಥವನ್ನು ಸುಬ್ರಹ್ಮಣ್ಯ ಸ್ವಾಮಿಯು ತಮ್ಮ ತಂದೆ ಶಿವಪರಮಾತ್ಮರಿಗೆ ತಿಳಿಸಿಕೊಡುವ ಮೂಲಕ ಶಿವಪರಮಾತ್ಮರಿಗೆ ಗುರುಗಳೆನಿಸಿಕೊಂಡಿದ್ದಾರೆ.
ಸುಬ್ರಹ್ಮಣ್ಯ ಸ್ವಾಮಿ ಶಿವಪರಮಾತ್ಮರಿಗೆ ಪ್ರಣವ ಮಂತ್ರದ ಅರ್ಥವನ್ನು ತಿಳಿಸಿಕೊಟ್ಟಂತಹ ಸ್ಥಳವೇ ಸ್ವಾಮಿಮಲೈ. ಸ್ವಾಮಿಮಲೈ ದೈವಿಕ ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ಸಂಕೇತಿಸುತ್ತದೆ. ಜ್ಞಾನವನ್ನು ಪಡೆಯಲು ಬಯಸುವವರು ಇಲ್ಲಿಗೆ ಆಗಮಿಸಿ ಸ್ವಾಮಿನಾಥ ಸ್ವಾಮಿಯನ್ನು ಪ್ರಾರ್ಥಿಸಿ ಪೂಜೆಯನ್ನು ಸಲ್ಲಿಸಬೇಕು. Pazhamudircholai ಮುರುಗನ್ ದೇವಸ್ಥಾನ ತಮಿಳುನಾಡಿನ ಆರು ಪಡೈವೀಡುಗಳಲ್ಲಿ ಆರನೆಯ ಮತ್ತು ಕೊನೆಯ ದೇಗುಲವೇ Pazhamudircholai ಮುರುಗನ್ ದೇವಸ್ಥಾನ. ಈ ಕ್ಷೇತ್ರ ತಮಿಳುನಾಡಿನ ಮಧುರೈನಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿ ಸ್ಥಿತವಿದೆ. ಸುಬ್ರಹ್ಮಣ್ಯ ಸ್ವಾಮಿಯು ತಮ್ಮ ಎರಡೂ ಪತ್ನಿಯರಾದ ವಲ್ಲಿ ಹಾಗೂ ದೇವಯಾನಿಯರ ಸಮೇತ ನಮಗೆ ದರ್ಶನವನ್ನು ನೀಡುತ್ತಲಿದ್ದಾರೆ. ಮುರುಗನ್ ಸ್ವಾಮಿಯನ್ನು ಜ್ಞಾನಶಕ್ತಿಯಾಗಿ, ಅವರ ಪತ್ನಿಯರಾದ ವಲ್ಲಿಯನ್ನು ಇಚ್ಛಾಶಕ್ತಿಯಾಗಿ ಹಾಗೂ ದೇವಯಾನಿಯನ್ನು ಕ್ರಿಯಾಶಕ್ತಿಯಾಗಿ ಇಲ್ಲಿ ಪೂಜಿಸಲಾಗುತ್ತದೆ. ಈ ಆಲಯವೂ ಸಹ ಬೆಟ್ಟದ ಮೇಲೆಯೇ ಸ್ಥಿತವಿದೆ. ಈ ಆಲಯದಲ್ಲಿ ಮುರುಗನ್ ಸ್ವಾಮಿಯನ್ನು ಪೂಜಿಸಿದರೆ ಶಕ್ತಿ ಹಾಗೂ ಧೈರ್ಯ ಪ್ರಾಪ್ತವಾಗುತ್ತದೆ. ತಮಿಳಿನ ಪ್ರಸಿದ್ಧ ಕವಿಗಳಾದ ಆವಯ್ಯರವರು ಈ ಆಲಯಕ್ಕೆ ಭೇಟಿಯನ್ನು ನೀಡಿದಾಗ ಮುರುಗನ್ ಸ್ವಾಮಿಯು ಚಿಕ್ಕ ಬಾಲಕನ ವೇಷವನ್ನು ಧರಿಸಿ ಅವರ ಬುದ್ಧಿವಂತಿಕೆಯನ್ನು ಪರೀಕ್ಷಿಸಿದ್ದರಂತೆ. ಈ ಘಟನೆ ದೇವಾಲಯದ ಮರವೊಂದರ ಬಳಿ ನಡೆದಿತ್ತಂತೆ. ಇಂದಿಗೂ ಸಹ ಆ ಮರವನ್ನು ಪೂಜಿಸಲಾಗುತ್ತದೆ. ಆತ್ಮೀಯ ವೀಕ್ಷಕರೇ, ನಮ್ಮ ನೆರೆಯ ತಮಿಳುನಾಡು ರಾಜ್ಯದಲ್ಲಿರುವಂತಹ ಮುರುಗನ್ ಅಥವಾ ಕುಮಾರಸ್ವಾಮಿ ದೇವರಿಗೆ ಸಮರ್ಪಿತವಾಗಿರುವ ಆರು ಪಡವೀಡು ಕ್ಷೇತ್ರಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.